ಕಾಲೇಜು 2024 ಸೆಪ್ಟೆಂಬರ್ ತಿಂಗಳು, ಈ ತಿಂಗಳಿಗೆ ಶತಮಾನೋತ್ಸವದ 100 ವರ್ಷಗಳಾಗಿದೆ. ಈ ಒಂದು ಮೈಸೂರು ಮೆಡಿಕಲ್ ಕಾಲೇಜು 1924ರಲ್ಲಿ ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ ಪ್ರಾರಂಭ ಆಗಿದೆ. ಅಲ್ಲಿಂದ ಇಲ್ಲಿವರೆಗೆ ಲಕ್ಷಾಂತರ ವಿದ್ಯಾರ್ಥಿಗಳು MBBS ಓದಿ ದೇಶ ವಿದೇಶಗಳಲ್ಲಿ ಪ್ರಖ್ಯಾತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ ಒಂದು ಪೈಕಿನಲ್ಲಿ ನಮ್ಮದು ಒಂದು ಬ್ಯಾಚ್. ನಾವು 1964ರಲ್ಲಿ ಮೆಡಿಕಲ್ ಕಾಲೇಜ್ ಪ್ರವೇಶ ಮಾಡಿದ್ವು. ಸೇರಿದಾಗ ಸುಮಾರು 100 ವಿದ್ಯಾರ್ಥಿಗಳು ನಾವು ಮೈಸೂರು ಮೆಡಿಕಲ್ ಕಾಲೇಜ್ ಪ್ರವೇಶ ಮಾಡಿ ನಾವೆಲ್ಲರೂ ಕೂಡ MBBS ಮುಗಿಸಿದ ನಂತರ ಅನೇಕ ಮಂದಿ ಬಹಳಷ್ಟು 50% ಜನ ವಿದೇಶದಲ್ಲಿ ಹೋಗಿ ಸೆಟ್ಲಾಗಿದ್ದಾರೆ ಮತ್ತು ರಾಜ್ಯದಲ್ಲಿದ್ದಾರೆ, ಬೇರೆ ಬೇರೆ ರಾಜ್ಯದಲ್ಲಿದ್ದಾರೆ. ನಾವು 1924 ಪ್ರಾರಂಭ ಆದದ್ದು ಒಂದು 100 ವರ್ಷಗಳಾಗೋದ್ರಿಂದ ನಾವು ಮಾತೃ ಸಂಸ್ಥೆ ಆದಂಥ ಮೆಡಿಕಲ್ ಕಾಲೇಜಿಗೆ ಏನಾದರೂ ಒಂದು ಕಿರುಕಾಣಿಕೆ ಕೊಡಬೇಕು ಅಂಥೇಳಿ ನಾವೆಲ್ಲ ಸ್ನೇಹಿತರೆಲ್ಲ ತೀರ್ಮಾನ ಮಾಡಿ, ಈಗ ಯಾರ್ಯಾರು ಇದ್ದೀವೋ ನಾವೆಲ್ಲ ಸೇರಿ ಈಗಿರ್ತಕ್ಕಂಥ ಡೀನ್ ಡಾಕ್ಟರ್ ದಾಕ್ಷಾಯಣಿಯವ್ರು ಕೇಳಿದಾಗ ಅವರು ಕೆಲವು ಬೇಡಿಕೆಗಳನ್ನ ಮುಂದೆ ಇಟ್ಟರು. ಆ ಕೆಲವು ಬೇಡಿಕೆಗಳಲ್ಲಿ ನಾವು ಕೆಲವರು ಲೈಬ್ರರಿ ಬಗ್ಗೆ ಹೇಳಿದ್ರು, ಕೆಲವು ಉಪಕರಣಗಳ ಬಗ್ಗೆ ಹೇಳಿದ್ರು, ಕೆಲವರು ಮತ್ತು ಕೆಲವರು ಪೀಠೋಪಕರಣಗಳು ಹೇಳಿದ್ರು, ಮತ್ತು ಒಂದು ಕುಟೀರದ ಬಗ್ಗೆ ಮಾತಾಡಿದ್ರು. ನಾವು ಅದನ್ನು ನಮ್ಮ ಬ್ಯಾಚು ಅದನ್ನು ತಗೊಂಡ್ರು. ಮಕ್ಕಳು ಒಂದು ಕ್ಲಾಸಿಂದ ಇನ್ನೊಂದು ಕ್ಲಾಸ್ಗೆ ಬಿಡುವಿದ್ದಾಗ, ಆ ಟೈಮ್ ಇದ್ದಾಗ ಅವ್ರು ಕೂರಲಿಕ್ಕೆ ಸ್ವಲ್ಪ ಸಾಕಷ್ಟು ಜಾಗ ಇರಲಿಲ್ಲ, ಸ್ಥಳಾಂತರ. ಮತ್ತು ಇಲ್ಲಿ ನನ್ನ ಅನುಭವದಲ್ಲಿ ಕಂಬೈನ್ಡ್ ಸ್ಟಡಿ ಜಾಸ್ತಿ ಮಾಡೋದು. ನಾವು ಒಬ್ಬರು ಓದ್ತಾ ಇದ್ದರೆ ನಾಲ್ಕು ಜನ ಕೇಳಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಕ್ಕಂಥದ್ದು ಕಂಬೈನ್ಡ್ ಸ್ಟಡಿ ಅಂತ ಹೇಳ್ತೀವಿ. ಹೀಗೆ ಇದು ಗ್ರೂಪ್ ಗ್ರೂಪಲ್ಲಿ ಸ್ಟಡಿ ಮಾಡ್ತಿರ್ತಾರೆ. ಇಂಥ ಸ್ಟಡಿ ಮಾಡಲಿಕ್ಕೆ ಇಲ್ಲೊಂದು 50ರಿಂದ 60 ಮಕ್ಕಳು ಕುಳಿತುಕೊಂಡು ಗ್ರೂಪ್ ಸ್ಟಡಿ ಮಾಡಲಿಕ್ಕೆ ಆ ಒಂದು 5-6 ಗುಂಪು ಸೇರಿಕೊಂಡು ಅಲ್ಲಿ ಸ್ಟಡಿ ಮಾಡ್ಬೋದು. ಆ ರೀತಿ ಒಂದು ನಾವು ಪ್ಲ್ಯಾನ್ ಮಾಡಿ ಇಲ್ಲೊಂದು ಸ್ನೇಹ ಕುಟೀರ ಅಂತ ಸುಮಾರು ಒಂದು 17ರಿಂದ 18 ಲಕ್ಷ ಆಗಿದೆ. ಅದನ್ನು ನಮ್ಮ ಎಲ್ಲ ಸ್ನೇಹಿತರುಗಳು, ನಮ್ಮ ಬ್ಯಾಚ್ ಸ್ನೇಹಿತರೆಲ್ಲ ಅದಕ್ಕೆ ಡೊನೇಟ್ ಮಾಡಿ ಅದನ್ನು ಇವತ್ತಿನ ದಿವಸ ಮೈಸೂರು ಮೆಡಿಕಲ್ ಕಾಲೇಜಿಗೆ ಗಿಫ್ಟಾಗಿ ಕೊಟ್ಟಿದ್ದೀವಿ ದಾಕ್ಷಾಯಣಿಯವ್ರ ಕೈಲಿ. ಇದೊಂದು ಕಿರುಕಾಣಿಕೆ, ನಾವೇನು ಭಾಳ ದೊಡ್ಡ ಸಾಧನೆ ಮಾಡಿದೆ ಅಂತ ಹೇಳಿದ ನಮ್ಮ ಬ್ಯಾಚ್ನವರು, ನಮ್ಮ ಮಾತೃ ಸಂಸ್ಥೆ, ನಾವೆಲ್ಲಿ ಓದಿದ್ವು ಆ ಸಂಸ್ಥೆಗೆ ಒಂದು ಕಿರುಕಾಣಿಕೆ ಕೊಡಬೇಕು ಅಂತೇಳಿ ಕೊಟ್ಟಿದ್ದೀವಿ.
ಇನ್ನೇನು ಅವಶ್ಯಕತೆ ಇದೆ ಅಂತ ಏನಾದ್ರು ಚರ್ಚೆ ಮಾಡಿದಾರ ಅಂತ?
ಚರ್ಚೆ ಮಾಡಿ ಮಾಡಿ ಬೇರೆ ಬೇರೆ ಬ್ಯಾಚ್ ಮಾಡ್ತಾಯಿದ್ದಾರೆ.
ಹಾಂ ಹಾಂ.
ಒಂದೊಂದು ಬ್ಯಾಚ್ ಕೆಲವರು ಲೈಬ್ರರಿ ಸ್ಟ್ರೆಂಥನ್ ಮಾಡ್ತಾಯಿದ್ದಾರೆ, ಕೆಲವರು ಪೀಠೋಪಕರಣ ಕೊಡ್ತಾಯಿದ್ದಾರೆ, ಕೆಲವರು ತಾಂತ್ರಿಕ ಸಾಮಗ್ರಿಗಳು ಕೊಡ್ತಾಯಿದ್ದಾರೆ.
ಹ್ಞೂ.
ಹೀಗೆ ಒಂದೊಂದು ಬ್ಯಾಚ್ ಒಂದೊಂದು ಕೊಡ್ತಾಯಿದ್ದಾರೆ.
ಓದಿದ ಸಂಸ್ಥೆಯಲ್ಲಿ ಏನೇ ಮಾಡಿದ್ರು ಚಿಕ್ಕ ಕಾಣಿಕೆ ಅಂತ ಅನ್ಸುತ್ತೆ.
ಅದು ಈಗ ನಮ್ಮ ತಾಯಿ ಮಾತೃ ಸಂಸ್ಥೆ ಅಂತ ಹೇಳಿದ್ನಲ್ಲ, ನಮ್ಮ ತಾಯಿಗೇನೋ ಗಿಫ್ಟ್ ಕೊಟ್ಟಂಗೆ ಅದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಗಿಫ್ಟ್ ಅಲ್ಲ, ಏನೋ ಋಣ ತೀರಿಸೋದಷ್ಟೇ, ಒಂದು ಸಣ್ಣ ಋಣ.
ಓಕೆ.
Nandini, BharathNewstv, Mysore.